ಜಗಳವಾಡುತ್ತಿರುವಾಗ ಹೇಗೆ ಒದರುತ್ತವೆ ಅಂತ ನಾನು ನಿಮಗೆ ಹೇಳುತ್ತೇನೆ. ಆವ್ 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 ಆವ್. ನಾನು ಒಂದು ರಸ್ತೆಯಲ್ಲಿ ಹೋಗುತ್ತಿರುವಾಗ ಅಲ್ಲಿ ಒಂದು ಕತ್ತೆ ಇತ್ತು. ಅದು ಹೇಗೆ ಒದರುತ್ತಿತ್ತು ಅಂತ ನಾನು ನಿಮಗೆ ಹೇಳುತ್ತೇನೆ. ನಾನು ಒಂದು ಊರಿಗೆ ಹೋಗುವ ಹೊತ್ತಿನಲ್ಲಿ ಅಲ್ಲಿ ಒಂದು ಬೈಕ್ ಬಂತು, ಆರ್ ಎಕ್ಸ್ ಅನ್ನುವ ಬೈಕ್. ಅದು ಹೇಗೆ ಒದರುತ್ತಿತ್ತು ಅಂತ ನಾನು ನಿಮಗೆ ಹೇಳುತ್ತೇನೆ. ನಮ್ಮ ಮನೆಯಲ್ಲಿ ಎರಡು ಪಾರಿವಾಳ ಇವೆ. ಅವು ದಿನಾಲೂ ಒದರುತ್ತಿರುತ್ತವೆ. ಅವು ಹೇಗೆ ಒದರುತ್ತಿರುತ್ತವೆ ಅಂತ ನಾನು ನಿಮಗೆ ಹೇಳುತ್ತೇನೆ. ನಾನು ದಾರಿಯಲ್ಲಿ ಹೋಗುತ್ತಿರುವಾಗ ಅಲ್ಲಿ ಒಂದು ಆಂಬುಲೆನ್ಸ್ ಬಂತು. ಅದು ಹೇಗೆ ಒದರುತ್ತಿತ್ತು ಅಂತ ನಾನು ನಿಮಗೆ ಹೇಳುತ್ತೇನೆ. ನಮ್ಮ ಮನೆಯಲ್ಲಿ ಒಂದು ಕುದುರೆ ಇದೆ. ಅದು ಹೇಗೆ ಒದರುತ್ತಿತ್ತು ಅಂತ ನಾನು ನಿಮಗೆ ಹೇಳುತ್ತೇನೆ. ನಾನು ದಾರಿಯಲ್ಲಿ ಹೋಗುತ್ತಿರುವಾಗ ಒಂದು ಮರ ಒಂದು ಮರದಲ್ಲಿ ಒಂದು ಗಿಳಿ ಕುಂತಿತ್ತು. ಅದು ಹೇಗೆ ಒದರುತ್ತಿತ್ತು ಅಂತ ನಾನು ನಿಮಗೆ ಹೇಳುತ್ತೇನೆ. ನಾನು ಒಂದು ದಾರಿಯಲ್ಲಿ ಕುದುರೆ ಓಡುತ್ತಿರುವುದು ಮತ್ತೆ ಕೂಗುತ್ತಿರುವುದು ನೋಡಿದೆ. ಅದು ಹೇಗೆ ಹೋಗುತ್ತಿತ್ತು ಅಂತ ನಾನು ನಿಮಗೆ ಹೇಳುತ್ತೇನೆ.
ಮೈಕ್ ಹಿಡ್ಕೊ, ಮೈಕ್ ಹಿಡ್ಕೊ, ಮೈಕ್ ಹಿಡ್ಕೊ. ಬಂದ್ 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 ಮೈಕ್ ಮೈಕ್ ಹೋಗು ಹೋಗು. ಸರ್ ಸರ್ ಅಂದೆ.